ನೋಡ್ರಿ, ಮಸ್ತಾಗಿ ಅಕ್ಕಿ ರೊಟ್ಟಿ, ತೊಂಡಿಕಾಯಿ ಪಲ್ಯ, ಟೊಮೆಟೊಕಾಯಿ ಚಟ್ನಿ. ಆಹಾ ಹಾ ಹಾ, ಬರ್ರಿ ಹೆಂಗೆ ಮಾಡೇನಿ ಅಂತ ಹೇಳಿ ಹೇಳ್ತಾನಂತ. ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ, ಹಾಗಾಗಿ ಬರ್ರೇ ಬರ್ರೇ. ನಾ ತೊಂಡೆಕಾಯಿ ಪಲ್ಯ ರೆಸಿಪಿನ ನಿಮ್ಮ ಜೊತೆ ಇಷ್ಟು ದಿನದೊಳಗೆ ಒಂದು ದಿನನೂ ಶೇರ್ ಮಾಡ್ಕೊಂಡಿದ್ದಿಲ್ಲ. ಯಾಕಂದ್ರೆ ತೊಂಡೆಕಾಯಿ ತರೋದ ಕಡಿಮೆ. ನಾನು ಹೆಂಗೆ ತೊಂಡೆಕಾಯಿ ಆರಿಸಿದ್ರೂ ತೊಂಡೆಕಾಯಿ ಹಣ್ಣು ಆಗಿರ್ತಾವೆ ನಾನು ಬರೇ. ಹಾಗಾಗಿ ನನಗೆ ಹಣ್ಣಾಗಿ ತೊಂಡೆಕಾಯಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಈ ಸಲ ತೊಂಡೆಕಾಯಿ ನಮ್ಮ ತರಕಾರಿ ಅಣ್ಣ ಚಲೋ ಮಾಡಿ ಹುಡಿ ಕೊಟ್ಟಿದ್ದ. ಹಾಗಾಗಿ ಈ ಸಲ ನಿಮ್ಮ ಜೊತೆಗೆ ನಾನು ತೊಂಡೆಕಾಯಿ ಪಲ್ಯ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ರೆಸಿಪಿ ಎಲ್ಲರಿಗೂ ಗೊತ್ತಿರ್ತೈತಿ, ನಾನು ಹೆಂಗೆ ಮಾಡ್ತೀನಿ ಏನಂಥೇಳಿ. ಅಕ್ಕಿ ರೊಟ್ಟಿ ಜೊತೆಗೆ ತೊಂಡೆಕಾಯಿ ಪಲ್ಯ ಅದೊಂಥರ ಕಾಂಬಿನೇಷನ್ ಸಖತ್ತಾಗಿ ಅಂತ ಅನ್ನಿಸ್ತೈತಿ. ಹಾಗಾಗಿ ಫಸ್ಟ್ ಟೈಮ್ ಅಕ್ಕಿ ರೊಟ್ಟಿ ಮಾಡೋದನ್ನು ಕಡಿಮೆ, ನಾವು ಜೋಳದ ರೊಟ್ಟಿನ ಭಾಳ ಮಾಡ್ತೀವಿ. ಬಟ್ ಏನಾಗಿತ್ತಂದ್ರೆ ಜೋಳದ ರೊಟ್ಟಿ ತಿಂದು ತಿಂದು ಬೇಸರ ಆಗಿತ್ತು. ಹಾಗಾಗಿ ಜೋಳದ ರೊಟ್ಟಿ ಈಗೂ ಮಾಡು, ನಾಳೆ ಮಾಡು, ನಾಡ್ದು ಮಾಡು, ಅದಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಒಂದಿನ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಅಂಥೇಳಿ ಅಕ್ಕಿ ರೊಟ್ಟಿ ಜೊತೆಗೆ ತೊಂಡೆಕಾಯಿ ಪಲ್ಯ ಕಾಂಬಿನೇಷನ್ನು. ತೊಂಡೆಕಾಯಿನ ಉದ್ದುದ್ದಕ್ಕೆ ಹೆಚ್ಕೊಂಡು ಮಾಮೂಲಿ ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡಿ, ಅದಾದಮೇಲೆ ಒಂಚೂರು ಉಪ್ಪು ಗಿಪ್ಪು ಹಾಕಿ, ತೊಂಡೆಕಾಯಿ ಅಂತೂ ಉಪ್ಪನ್ಯಾಗ ಹಾಕಿ ಸ್ವಚ್ಛಾಗಿ ತೊಳೆದು ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಸೊ ತೊಂಡೆಕಾಯಿ ಮಾಡಿಲ್ಲ ನಾನು, ಯಾವಾಗೂ ಮಾಡಿಲ್ಲ. ಯಾವಾಗೋ ಒನ್ ಟೈಮ್ ಮಾಡಿದ್ದೆ, ಬಟ್ ಅವಾಗ ನಾನಿನ್ನೂ ವ್ಲಾಗಿಗೆ ಏನು ಮಾಡ್ತಿರಲಿಲ್ಲ. ಹಾಗಾಗಿ ತೊಂಡೆಕಾಯಿ ಪಲ್ಯದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಿಲ್ಲ. ಸೊ ಈಗ ನೋಡ್ರಿ ಶೇರ್ ಮಾಡ್ಕೊಳ ಕುಂತೀನಿ. ಜೊತೆಗೆ ಟೊಮ್ಯಾಟೊನು ಹೆಚ್ಚಿ ಮಾಮೂಲಿ ಪಲ್ಯಗಳು ಹೆಂಗೆ ಮಾಡ್ತೀವಿ ಹಂಗೆ ಮಾಡಿ ಚಲೋತ್ನಂಗೆ ಬೇಯಿಸ್ಕೊಂಡೆ. ಇನ್ನೊಂದು ತೊಂಡೆಕಾಯಿ ಆರೋಗ್ಯಕ್ಕೆ, ಸೊ ತೊಂಡೆಕಾಯಿ ತಿನ್ನೋದ್ರಿಂದ ಏನು ಯೂಸಪ್ಪ ಅಂತ ಹೇಳಿದರೆ ಮೂತ್ರಪಿಂಡಗಳಿಗೆ ತುಂಬಾ ಯೂಸ್ ಅಂತೆ. ಮತ್ತೇನಾದ್ರು ಬಾಯಿ ಏನಾದರೂ ವಾಸನೆ ಹೊಡ್ಯಾಕಂತಿದ್ರೆ ಅದು ಕೂಡ ಚಲೋ ಅಂತ, ಮತ್ತು ಹೃದಯಕ್ಕೆ ಒಳ್ಳೇದಂತ. ಮತ್ತೇನಪ್ಪ ಅಂತ ಹೇಳಿದ್ರೆ ಮೂತ್ರಪಿಂಡಗಳಿಗೂ ಕೂಡ ತುಂಬಾ ಒಳ್ಳೆಯದು. ಇನ್ನು ವೇಟ್ ಲಾಸ್ನರಿಗಂತೂ ಭಾರಿ ಬೆಸ್ಟು. ಮತ್ತೇನಪ್ಪ ಅಂತ ಹೇಳಿದ್ರೆ, ಮತ್ತೇನಪ್ಪ ಅಂದ್ರೆ ಜೀರ್ಣಕ್ರಿಯೆಗೂ ಬಹಳನ ಬೆಸ್ಟ್ ಅಂತ ತೊಂಡೆಕಾಯಿ. ಮತ್ತು ರಕ್ತದೊಳಗಿನ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ತೈತಂತ. ಸೊ ಹಾಗಾಗಿ ಸುಮಾರು ಜನ ಹೇಳ್ತಾಯಿದ್ರು, ಹಾಗಾಗಿ ನಾನು ಕೂಡ ಈ ಸಲ ತಗೊಬಂದೀನಿ. ಬೆಂಡೆಕಾಯಿ ಎಲ್ಲ ತೊಂಡೆಕಾಯಿ ಎಲ್ಲ ಹಾಕಿದ ಮೇಲೆ ಕೊಬ್ಬರಿನ ಮಿಕ್ಸಿಗೆ ಹಾಕಿ ಹಾಕ್ಬೋದಿತ್ತು. ಇದು ಸ್ವಲ್ಪ ಒಣದು ಇತ್ತು, ಇಲ್ಲಾಂದ್ರೆ ಹಂಗೆ ತುರಿದು ಹಾಕ್ತಿದ್ದೆ. ಒಣ ಇದ್ದಿದ್ದಕ್ಕೆ ಒಂದು ಸ್ವಲ್ಪ ಜಜ್ಜಿ ಚಲೋ ಮಾಡಿ ಹಾಕೋಣ ಅಂಥೇಳಿ ಅದು ಬೇಯಕ್ಕೆ ಹಾಕಿದೆ. ಬೇಯಕ್ಕೆ ಹಾಕಿದ ಮೇಲೆ ಅದೊಂದು ಸ್ವಲ್ಪ ಬೆಂತು. ಬೆಂದ ಮೇಲೆ ಕೊಬ್ಬರಿನ ಏನು ಮಾಡಿದೆ, ಚಲೋ ಹೊತ್ನಂಗೆ ಸಣ್ಣ ಕಲ್ನಾಗ ಹಾಕಿ ರುಬ್ಬಿದೆ. ಅದೊಂಥರ ಟೇಸ್ಟ್ ಚಲೋ ಅಂತ ಅನಿಸ್ತತಿ ಅಂತ ಹೇಳಿ ಮಿಕ್ಸಿಗೂ ಹಾಕಕ್ಕೆ ಹೋಗಲಿಲ್ಲ. ಇನ್ನು ಹೆರೇನ ಅಂತ ಹೇಳಿದ್ರೆ ಒಣದು ಕೊಬ್ಬರಿ ಇರಲಿಲ್ಲ, ಅದು ಆಲ್ರೆಡಿ ಫ್ರಿಜ್ಜಿಗಿಟ್ಟು ಒಣಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಚಲೋ ಹೊತ್ನಾಗ ಜಜ್ಜಿ ತೊಂಡೆಕಾಯಿ ಒಂದು ಸ್ವಲ್ಪ ಏನು ನೀರು ಗೀರು ಏನು ಮಿಕ್ಸ್ ಮಾಡಲಿಲ್ದಂಗನ ಚಲೋ ಹೊತ್ನಾಗ ಬೇಯಕ್ಕೆ ಹಾಕಿದ್ದೆ. ಅದಾದಮೇಲೆ ಸಾಂಬಾರು ಪುಡಿ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ, ಖಾರ ಪುಡಿ ಬೇಕನ್ನೋರು ಖಾರ ಪುಡಿ, ಇಲ್ಲ ಅಂತ ಹೇಳಿದ್ರೆ ಹಸೆ ಕೊಬ್ಬರಿ ಜೊತೆಗೇನೆ ಒಂದೆರಡು ಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡು ಹಾಕಿದ್ರೂ ಚಲೋ ಆಕತ್ತಂತ. ಬಟ್ ಹಸೆ ಮೆಣ್ಸಿನ್ಕಾಯಿ ತಿನ್ನೋದು ಕಡಿಮೆ ಅಲ್ಲ, ಹಂಗಾಗಿ ಖಾರದ ಪುಡಿ, ಒಂಚೂರು ಬೆಲ್ಲ ಹಾಕಿ ಚಲೋ ಹೊತ್ನಾಗ ಭಾಳ ಬೇಯೋ ಮಟನೂ ಬಿಟ್ಕೊಂಡ್ವಿ ಅಂತ ಹೇಳಿದ್ರೆ ತೊಂಡೆಕಾಯಿ ಪಲ್ಯ ರೆಡಿ ಆಕತ್ ನೋಡ್ರಿ. ಅದಾದಮೇಲೆ ಕೊಬ್ಬರಿನೂ ಏನು ಮಾಡಿದೆ, ಸಣ್ಣ ಕಲ್ನಾಗ ಹಾಕಿ ಜಜ್ಕೊಂಡೆ. ಜಜ್ಕೊಂಡು ಹಿಂಗಾಗಿತ್ತು ನೋಡ್ರಿ ಜಜ್ಜಿನ ಮೇಲೆ. ಅದಾದಮೇಲೆ ಪಲ್ಯನೂ ಏನು ಮಾಡಿದೆ, ಅದು ಬೇಯಕ್ಕೆ ಬಿಟ್ಕೊಂಡೆ. ಸೊ ಬೆಂದ ಮೇಲೆ ಒಂದು ಸ್ವಲ್ಪ ಬೆಂದತಿ ಅಂತ ಅಂದಮೇಲೆ ಕೊಬ್ಬರಿ ಹಾಕಿ ಅದನ್ನು ಕೂಡ ಫೈನಲಿ ಏನಾಯ್ತು, ತೊಂಡೆಕಾಯಿ ಪಲ್ಯ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಚಲೋ ಹೊತ್ನಂಗೆ ಬೇಯ್ತತಿ ಅಂತ ಹೇಳಿ ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಹಾಕಿ ಬೇಯಕ್ಕೆ ಬಿಟ್ಟೆ. ಅದಾದಮೇಲೆ ಜೊತೆಗೆ ಸೈಡಿಗೆ ಅಕ್ಕಿ ರೊಟ್ಟಿ ಹಾಕ್ಯಂಡೆ ನೋಡಿರಿ. ಸೊ ಅಕ್ಕಿ ರೊಟ್ಟಿ ನಮ್ಮನೆ ಮಾಡೋದು ಕಡಿಮೆ ನಾವು, ಬಟ್ ಇದ್ರ ಜೊತೆಗೆ ಏನೋ ಚಲೋ ಅಂತ ಅನಿಸ್ತತಿ ಅಂತ ಹೇಳಿ ಅಕ್ಕಿ ರೊಟ್ಟಿಗೂ ಮಾಮೂಲಿ ಹೆಂಗೆ ನಾನು ಜೋಳದ ರೊಟ್ಟಿ ಮಾಡ್ತೀನಿ ಹಂಗನ ನೀರು ಹಾಕ್ಯಂಡು ಜಿಗಿಟ್ ಮಾಡಿ ನಾದ್ಕೊಂಡು ಊದುತ್ತೀನಿ ನಾನು, ಬಡಿಯಂಗಿಲ್ಲ, ಹಾಗಾಗಿ ಊದಿ ಚಲೋ ಹೊತ್ನಂಗೆ ಬೇಯಿಸಿದೆ.
ತೊಂಡೆಕಾಯಿ ಪಲ್ಯ ಅಂತೂ ಫೈನಲಿ ರೆಡಿ ಆಯಿತು. ಸೊ ಈಗ ಅಕ್ಕಿ ರೊಟ್ಟಿಗೆ ಸೇಮ್ ನಾನು ಜೋಳದ ರೊಟ್ಟಿ ಹೆಂಗೆ ಮಾಡ್ತೀನಿ ಹಂಗೆ ಅಕ್ಕಿ ರೊಟ್ಟಿ ಮಾಡಾಕತ್ತೀನಿ. ಪ್ಲೇನ್ ಅಕ್ಕಿ ರೊಟ್ಟಿ, ಇದ್ರ ಜೊತೆಗೆ ಏನೂ ಮಿಕ್ಸ್ ಮಾಡಂಗಿಲ್ಲ. ನೀರು ಕುದಿದ ತಕ್ಷಣನೇ ಮುದ್ದೆ ಮಾಡ್ಕೊಂಡು ರೊಟ್ಟಿಗೆ ನಾದ್ಕತ್ತೀನಿ.
ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಂಗೆ ವಿಡಿಯೋ ನೋಡೋಕೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಂಗನ. ಮತ್ತು ಇದು ಹೆಂಗಂತ ಅನ್ನಿಸ್ತು ತೊಂಡೆಕಾಯಿ ಪಲ್ಯ ಅಕ್ಕಿ ರೊಟ್ಟಿ ಅಂತ ಹೇಳಿ ಮಿಸ್ ಮಾಡ್ದೆ ಕಮೆಂಟ್ ಹಾಕ್ರಿ.
ಸೊ ಈ ಥರ ಜಿಗಿಟ್ ರೆಡಿ ಮಾಡ್ಕೊಂಡೆ.
ನೋಡ್ರಿ ಜಿಗಿಟ್ ಅಂತರ ರೆಡಿ ಆತು. ಸೊ ಸೈಡಿಗೆ ಜಿಗಿಟ್ ರೆಡಿ ಮಾಡ್ಕೊಂಡೆ, ಪಲ್ಯನೂ ಬೆಂತು. ಅದಾದಮೇಲೆ ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ತೊಂಡೆಕಾಯಿ ಫೈನಲಾಗಿ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಇನ್ನು ರೊಟ್ಟಿ ಒಂದು ಉದ್ಕೋಬೇಕಷ್ಟ. ಹಾಗಾಗಿ ತೊಂಡೆಕಾಯಿ ಮತ್ತು ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಆಹಾ ಸಖತ್ತಾಗಿತ್ತು ಟೇಸ್ಟು. ನಾನಂತರೂ ಫಸ್ಟಿಗೆ ಒಂದು 3 ರೊಟ್ಟಿ ಮಾಡ್ಕೊಂಡು ನಾನು ಫಸ್ಟ್ ತಿಂದೆ, ಆಮೇಲೆ ನಾ ಇವ್ರಿಗೆ ಮಾಡಿಕೊಟ್ಟೆ ನೋಡಿರಿ. ಮಸ್ತಾಗಿತ್ತು ಟೇಸ್ಟು ಅಷ್ಟ.
ನಾದ್ಕೊತೀನಿ.
ರೊಟ್ಟಿಗೂ ಹಾಕ್ಯಂಡೆ ಒಂದೆಷ್ಟು ನಮ್ಗೊಂದು 6-7 ರೊಟ್ಟಿ ಆದ್ರೆ ಸಾಕಿತ್ತು. ಹಾಗಾಗಿ ಒಂದು 8 ರೊಟ್ಟಿ ಆದವು. ನಾನೊಂದು 3 ರೊಟ್ಟಿ ಬೇಯಿಸ್ಕೊಂಡು ತಿಂದು ನೋಡಿರಿ ಎಷ್ಟು ದೊಡ್ಡ ದೊಡ್ಡ ರೊಟ್ಟಿನ ಆದವು. ಮಸ್ತ್ ಬಂತು, ಹೊಟ್ಟೆ ಒಂದು ಆಗ್ಬಿಟ್ಟಿತ್ತು. ಫಸ್ಟ್ ನಾನು ಊಟ ಮಾಡಿಬಿಟ್ಟೆ. ಸೊ ಇಂಥದ್ದು ಏನಾರು ರೆಸಿಪಿನ ನಿಮ್ಮ ಜೊತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಒಳ್ಳೊಳ್ಳೆ ರೆಸಿಪಿ ಜೊತೆಗೆ ಸಿಗ್ತೀನಿ. Thank you for watching. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇದೇ ಥರನೇ ಇರಲಿ. ಆವಾಗೊಂದು ಇವಾಗೊಂದು ನಾನು ರೆಸಿಪಿ ಕೊಡ್ತೀನಿ ಡೈಲಿ ವ್ಲಾಗ್ಗಳ ಜೊತೆಗೆ. ಇದೊಂದು ರೆಸಿಪಿ ಏನೋ ನನಗೆ ವಿಡಿಯೋ ತೊಗೋಬೇಕಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ತೊಗೊಂಡೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ರೆಡಿ ಆಯ್ತು ನೋಡ್ರಿ. ಅಕ್ಕಿ ರೊಟ್ಟಿನೂ ಸೇಮ್ ನಮ್ಮದು ಜೋಳದ ರೊಟ್ಟಿ ಥರನೇ ಐತಿ. ಅಂದ್ರೆ ಸಿಂಪಲ್, ಅದ್ರೊಳಗೆ ಏನು ಮಸಾಲೆ ಗಿಸಾಲೆ ಏನು ಹಾಕಿಲ್ಲ, ಮಾಮೂಲಿ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ, ತೊಂಡೆಕಾಯಿ ಪಲ್ಯ ಜೊತೆಗೆ ಟೊಮೆಟೊಕಾಯಿ ಚಟ್ನಿ. ಟೊಮೆಟೊಕಾಯಿ ಚಟ್ನಿ ನಾನು ಹಿಂದಿನ ರೆಸಿಪಿ ಒಳಗನ, ಹಿಂದಿನ ಒಂದು ವ್ಲಾಗಲ್ಲ ನಾನು ರೆಸಿಪಿ ಶೇರ್ ಮಾಡ್ಕೊಂಡೀನಿ. ಹಾಗಾಗಿ ಈಗೇನು ರೆಸಿಪಿನ ಶೇರ್ ಮಾಡೋಲ್ಲ, ಜಸ್ಟ್ ಇಷ್ಟಷ್ಟೇ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Thank you, thank you for watching. Keep watching.